Harapanahalli ತಾಲೂಕಿನ ಐತಿಹಾಸಿಕ ಹಾಗೂ ಭಕ್ತರ ನಂಬಿಕೆಗಳ ಕೇಂದ್ರವಾಗಿರುವ ಉಚ್ಚಂಗಿದುರ್ಗದ ಅಡವಿ ಹಾಲಮ್ಮ ತೊಪ್ಪಲು ದೇವಾಲಯದಲ್ಲಿ ಇತ್ತೀಚೆಗೆ ಮುಂಭಾಗದ ಮೇಲ್ಚಾವಣಿ ನಿರ್ಮಾಣ ಕಾಮಗಾರಿ ಪ್ರಾರಂಭವಾಗಿದೆ. ಈ ದೇವಾಲಯಕ್ಕೆ ಪ್ರತಿ ವರ್ಷ ಸಾವಿರಾರು ಭಕ್ತರು ಆಗಮಿಸಿ ಪೂಜೆ ಪುನಸ್ಕಾರ, ಜಾತ್ರಾ ಉತ್ಸವಗಳಲ್ಲಿ ಭಾಗವಹಿಸುತ್ತಾರೆ. ಭಕ್ತರ ಸಹಕಾರದಿಂದ ದೇವಾಲಯದ ಅಭಿವೃದ್ಧಿ ಕಾರ್ಯಗಳು ಕ್ರಮೇಣ ನಡೆಯುತ್ತಿದ್ದು, ಈ ಬಾರಿ ಭಕ್ತರ ಮುಂದಾಳತ್ವದಲ್ಲಿ ಮುಂಭಾಗದ ಮೇಲ್ಚಾವಣಿ ನಿರ್ಮಾಣ ಕಾರ್ಯ ಪ್ರಾರಂಭಗೊಂಡಿದೆ. ಭಕ್ತರು ತಮ್ಮ ಶಕ್ತಿ ಮತ್ತು ಭಕ್ತಿ ಭಾವದಂತೆ ಕಾಣಿಕೆ ನೀಡಿ ಕಾಮಗಾರಿಯನ್ನ ಮುಂದುವರಿಸ್ತಾ ಇದ್ದಾರೆ. ಈಗಾಗಲೇ ಭಾಗಶಃ ನಿರ್ಮಾಣ ಕಾರ್ಯ ನಡೆದಿದ್ದು, ಇನ್ನು ಕೆಲವು ಭಾಗಗಳಲ್ಲಿ ಕಾಮಗಾರಿ ಬಾಕಿ ಇದೆ. ದೇವಾಲಯದ ಮುಂಭಾಗ ಮೇಲ್ಚಾವಣಿ ಕಾಮಗಾರಿ ಪೂರ್ಣಗೊಳ್ಳಲು ಭಕ್ತರ ಧನಸಹಾಯ ಅಗತ್ಯ ಇದೆ. ಎಲ್ಲರೂ ತಮ್ಮ ಶಕ್ತಿಯಂತೆ ಕಾಣಿಕೆ ನೀಡುವ ಮೂಲಕ ಈ ಪವಿತ್ರ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು ಎಂದು ಅರ್ಚಕರಾದ ವಿರೂಪಾಕ್ಷಪ್ಪ ಅವರು ತಿಳಿಸಿದ್ದಾರೆ. ದೇವಾಲಯದ ಅಭಿವೃದ್ಧಿಗೆ ಭಕ್ತರ ಸಹಕಾರ ಸಿಕ್ಕರೆ ಮುಂದಿನ ದಿನಗಳಲ್ಲಿ ದೇವಾಲಯದ ಸೌಂದರ್ಯ ಹೆಚ್ಚೋದ್ರ ಜತೆಗೆ ಭಕ್ತರ ಸೌಲಭ್ಯಕ್ಕೂ ಅನುಕೂಲವಾಗಲಿದೆ ಅಂತ ಸ್ಥಳೀಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ವರದಿ Nallur Mohammed Asif, A B News Kannada, Harapanahalli.
ನಮ್ಮ ಹೆಸರು ವಿರೂಪಾಕ್ಷಪ್ಪ ಅಂತಾರೆ. ದೇವಿ ಕೆಲಸ ಮಾಡಿಸ್ತಾ ಇದಾವ್ರು, ಮುಂದೆ ತಗಡಿನ ಕೆಲಸ ಮಾಡಿಸ್ತೀವಿ. ಎಲ್ಲ ಭಕ್ತರ ಸಹಕಾರದಿಂದಲೇ ಮಾಡಿಸ್ತಾ ಇದಾವ್ರಿ. ಭಕ್ತರಿಂದ ದುಡ್ಡು ಇಸ್ಕೊಂಡು ಇದನ್ನೆಲ್ಲ ಪೈಪು ಆಂಗ್ಲಾರು ಎಲ್ಲ ತಂದು ರೆಡಿ ಮಾಡಿದ್ದೇವೆ.
ಹ್ಞೂ
ಈಗ ಇನ್ನೇನು ತಗಡು ಹಾಕ್ಸ್ತಾ ಇದಾವ್ರಿ. ತಗಡು ಬೇಕು, ತಗಡಿಗೆ ರೊಕ್ಕ ಬೇಕುನು, ಭಕ್ತರ ಸಹಕಾರ ಬೇಕಾದ್ರಿಂದ ದಾನಿಗಳು ಯಾರು ಇದ್ರೆ ನಮ್ಮ ತಗಡುಗಳು ಬೇಕನ್ನು ತಗಡುಗಳು ಕೊಡಿಸ್ರಿ.
ಇದು
ಮೇಲ್ಛಾವಣಿ ಇದು ದೇವಸ್ಥಾನ ಮುಂದೆ ಒಂದು ಎಂಬತ್ತಡಿ ಉದ್ದ ಬರ್ತೈತೆ ರೀ, ನಲ್ವತ್ತಡಿ ಅಗಲ ಬರ್ತೈತಿ.
ಹ್ಞೂ
ಈ ಭಕ್ತರ ಸಹಕಾರದಿಂದ ಇಷ್ಟೆಲ್ಲ ಈಗ ಮಾಡಿದೇವ್ರಿ. ಈಗ ಇನ್ನು ತಗಡು ಒಂದು ಬೇಕು ಪಟ್ಟು ಇನ್ಮೇಲೆ ಭಕ್ತರ ಸಹಕಾರ ಬೇಕಿನ್ನು.
ಏನು ಮಾಡ್ತಾವ್ರೆ ಈಗ ಅದು?
ಈ ದೇವಸ್ಥಾನದ ಮುಂದೆ ಭಕ್ತರಿಗಾಗಿ ಮಳೆಗಾಲ ಇದ್ದಾಗ ಒಳಗಿರ್ತಾರೆ ರೀ, ಆಮೇಲೆ ಬಿಸಿಲಿದ್ದಾಗ ಅದು ನೆರಳ್ನ್ಯಾಗ ಕುತ್ಕೊಂತಾರೆ. ಪೂಜೆ ಮಾಡ್ಸ್ಕೊಂಡು ಜನ ಕುತ್ಕೊಳ್ಳಿ ಅಂತಲೇ ಮಾಡಿಸ್ತಾ ಇದ್ದಾವೆ, ಭಕ್ತರ ಅನುಕೂಲಕ್ಕಾಗಿ ಮಾಡಿಸ್ತಾ ಇದಾವ್ರಿ ಈ ಕೆಲಸನ.
ಅಲ್ಲ, ಈಗ ಆಗ್ತಿರೋ ಕೆಲಸ ಏನೀಗ?
ಇದು ತಗಡಿಂದ್ರು ಮುಂದ್ಗಡೆಗೆ ಇದೆ, ಮುಂದೆ ತಗಡು ಹಾಕ್ಸ್ತಾ ಇದಾವಲ್ರಿ.
ಹ್ಞೂ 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 ಏನು?
ಇದು ಅಡವಿ ಹಾಲಮ್ಮ ದೇವಿ ಅಂತಂದು, ಅಡವಿ ಹಾಲಮ್ಮನ ದೇವಸ್ಥಾನ ಇದು.
ಹ್ಞೂ
ಈ ಯಾತ್ರೆ ಆಗೋದು ಇಲ್ಲೇನ. ಆಮೇಲೆ ಆ ಉಚ್ಚಿಂಗಮ್ಮ ಹರಕೆ ತೀರ್ಸೋದೆಲ್ಲ ಇದೇ ಜಾಗದಾಗ.
ನಿಮ್ಮ ಹೆಸರು?
ನಮ್ಮ ಹೆಸರು ವಿರೂಪಾಕ್ಷಪ್ಪ ಅಂತಾರೆ. ಖರ್ಚು ಇದ್ರ ಖರ್ಚು ಒಟ್ಟು ಏಳುವರೆ ಲಕ್ಷ ರೂಪಾಯಿ ಆಕತ್ರಿ.
ಹ್ಞೂ
ಏಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಖರ್ಚಾಯ್ತು.
ಈ
ಭಕ್ತರು ಒಂದು ಈಗ ಒಂದು ಮುನ್ನೂರೈವತ್ತು ಜನ ಕೊಟ್ಟಿದಾರೆ ರೀ ದುಡ್ಡು ಕೊಟ್ಟಾರು. ಐನೂರು, ಸಾವಿರ, ಎರಡು ಸಾವಿರ, ಒಬ್ಬರು ಒಂದು ಲಕ್ಷ ಕೊಟ್ಟಾರ, ಒಬ್ಬರು ಐವತ್ತು ಸಾವಿರ ಕೊಟ್ಟಾರ, ಒಬ್ಬರು ಇನ್ನು ಸಾವಿರ, ಐನೂರು, ನೂರು, ಇನ್ನೂರು, ಮುನ್ನೂರು ಹಿಂಗೆಲ್ಲ ಭಕ್ತರು ಕೊಟ್ಟಾರ ರೀ.
ಹ್ಞೂ ಅಲ್ಲ, ಇದು ಹಾಂ
ಆದ್ರೆ ಈ ಕೆಲಸ ಭಕ್ತರಿಂದ ಮಾಡೋಣ ಅಂತೇಳಿ ಅದನ್ನು ನಾವು ಮಾತಾಡ್ಕೊಂಡು ಭಕ್ತರಿಂದಲೇ ದುಡ್ಡು ಇಸ್ಕೊಂಡು ಮಾಡ್ತಾ ಇದಾವ್ರಿ ಈ ಕೆಲಸನ.
ಹಾಂ
ಆಮೇಲೆ ಆ ಕಡೆಗೆಲ್ಲ ಗೌರ್ಮೆಂಟಿಂದ ಎಲ್ಲ ಮಾಡ್ತಾ ಇದಾರೆ, ಬಿಲ್ಡಿಂಗ್ಗಳು ಆಗ್ತಾ ಇದಾವೆ ಆ ಕಡೆಗೆಲ್ಲ, ಅದನ್ನೆಲ್ಲ ಗೌರ್ಮೆಂಟಿಂದಲೇ ಮಾಡ್ತಾ ಇದಾರೆ ಅವನ್ನೆಲ್ಲ.
ನಿಮ್ಮ ಹೆಸರು? ಎಲ್ಲ ಗೌರ್ಮೆಂಟಿಂದ? ನಿಮ್ಮ ಹೆಸರು?
ವಿರೂಪಾಕ್ಷಪ್ಪ.
Karnataka ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.